ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಸೋದೆ ಶ್ರೀ ವಾದಿರಾಜ ಮಠದ ಪರಂಪರೆಯಲ್ಲಿ ಪರಂಪರಾಗತವಾಗಿ ಪ್ರಾಣದೇವರನ್ನು ಹಾಗೂ ವಾದಿರಾಜರನ್ನು ಸಮಪೀಠದಲ್ಲಿ ಇಟ್ಟು ಪೂಜಿಸುವಂತಹ ಒಂದು ಕ್ರಮ ಸಂಪ್ರದಾಯಬದ್ಧವಾಗಿ ಬಂದಿದೆ. ಅದಕ್ಕೆ ಕೆಲವರು ಆಕ್ಷೇಪವೂ ಇದೆ. ವಾದಿರಾಜರನ್ನು ಪ್ರಾಣದೇವರನ್ನು ಸಮಪೂಜೆ ಮಾಡುವುದು ಸಲ್ಲ, ಅದು ಮಾಡಬಾರದು. ವಾದಿರಾಜರು ಏನೇ ವಾಯುಪಟ್ಟಕ್ಕೆ ಬರುವಂಥ ರುಜುಗಳಾಗಿದ್ದರೂ ಇನ್ನೂ ಬಂದಿಲ್ಲವಲ್ಲ, ಬಂದ ಮೇಲೆ ಸಮಪೂಜೆ ಮಾಡಲಿ, ಈಗ ಯಾಕೆ ಸಮಪೂಜೆ ಮಾಡಬೇಕು ಎಂಬ ಆಕ್ಷೇಪಗಳು, ಇನ್ನೂ ಹತ್ತು ಹಲವು ಆಕ್ಷೇಪಗಳು. ಕೆಲವರಂತೂ ಸಮಪೂಜೆ ಪ್ರಾಣದೇವರ ಪಕ್ಕ ರಾಜರ ಪ್ರತೀಕವನ್ನಿಟ್ಟು ಸಮಪೂಜೆ ಮಾಡಿದರೆ ನರಕ ಪ್ರಾಪ್ತಿಯಾಗುತ್ತದೆ ಎಂಬ ದೊಡ್ಡ ದೊಡ್ಡ ಆಕ್ಷೇಪಗಳನ್ನು ಕೆಲವರು ದೋಷಾರೋಪಣೆಯನ್ನು ಮಾಡಿದ್ದಾರೆ. ಅದು ಸಂಪ್ರದಾಯ ಅನ್ನೋದು ಏನೋ ಯಾರೋ ಹಾಕಿಕೊಂಡು ಬಂದದ್ದು ಸಂಪ್ರದಾಯ ಅಲ್ಲ. ಅದು ಭಗವಂತನ ಮಾತಿನಲ್ಲೂ ಹಾಗೂ ಶ್ರೀಮದಾಚಾರ್ಯರ ಮಾತಿನಲ್ಲೂ ಶಾಸ್ತ್ರಸಮ್ಮತವಾದಂತಹ ಸಂಪ್ರದಾಯ. ಆ ಸಂಪ್ರದಾಯಕ್ಕೆ ಎಲ್ಲಷ್ಟು ದೋಷವಿಲ್ಲ. ಅದು ಶುಕ್ತುಕ್ತವಾದಂಥ ಸಂಪ್ರದಾಯ, ಶಾಸ್ತ್ರೋಕ್ತವಾದಂಥ ಸಂಪ್ರದಾಯ ಆಗಿದೆ. ಅದು ಹೇಗೆ ಎನ್ನುವ ವಿಚಾರವನ್ನ ನಾವು ನೋಡೋಣ. ಭಾರತಂ ಸರ್ವಶಾಸ್ತ್ರೇಷು ಭಾರತೇ ಗೀತಿಕಾವರ ಎಂಬುದು ಸರ್ವಜ್ಞಾಚಾರ್ಯರ ಮಾತು. ಗೀತೆಯ ಒಂದೊಂದು ಮಾತು ಸಾಧಕನಿಗೆ ಅಮೃತ ಬಿಂದುವಿನಂತೆ. ಅಮೃತದಿಂದಲೂ ಲಭ್ಯವಾಗದ ಮೋಕ್ಷ ನಮಗೆ ಗೀತೆ ಲಭ್ಯವಾಗ ಲಭ್ಯವಾಗ್ತದೆ. ಅರ್ಜುನನ ಮುಂದಿಟ್ಟುಕೊಂಡು ಸರ್ವಜೀವರಾಶಿಗಳಿಗೆ ಶ್ರೀಕೃಷ್ಣ ಸಾಧನೆಗಾಗಿ ನಾನಾ ಯೋಗಗಳನ್ನು ಅದರಲ್ಲಿ ಉಪದೇಶಿಸಿದ್ದಾನೆ. ಕರ್ಮಯೋಗ, ಧ್ಯಾನ ಯೋಗ, ಸನ್ಯಾಸ ಯೋಗಾದಿಗಳು ಬೇಕಾದ ಗುಣ ಧರ್ಮಗಳನ್ನು ಅಧಿಕಾರಿಗಳಿಗೆ ವಿವರಿಸಿದ್ದಾನೆ. ಧ್ಯಾನಯೋಗವನ್ನು ವಿವರಿಸುವ ಸಂದರ್ಭದಲ್ಲಿ ಧ್ಯಾನಯೋಗಿ ಇರಬೇಕಾದ ಗುಣವನ್ನು ವಿವರಿಸ್ತಾನೆ. ಸುಹೃನ್ಮಿತ್ರಾಯುರ್ದಾಸೀನ ಮಧ್ಯಸ್ಥ ದ್ವೇಷಬಂಧುಷು ಸಾಧುಷ್ವಪೀಚ ಪಾಪೇಶು ಸಮಬುದ್ಧಿರ್ವಿಶಿಷ್ಯತೆ ಎಂದು. ಸಹೃತ್ ಅಂದರೆ ಪ್ರತ್ಯುಪಕಾರ ಬಯಸದ ಉಪಕಾರಿಯಾಗಲಿ, ಮಿತ್ರ ಕಷ್ಟದಲ್ಲಿ ರಕ್ಷಿಸುವವನಾಗಲಿ, ಶತ್ರು ಸಂಹಾರಿಯಾಗಲಿ, ಉದಾಸೀನ ಉಪಕಾರ ಅಪಕಾರ ಎರಡನ್ನೂ ಮಾಡದವ, ಮಧ್ಯಸ್ಥ ಉಪಕಾರ ಅಪಕಾರ ಎರಡನ್ನೂ ಮಾಡುವವ, ದ್ವೇಷಿ ಪ್ರತಿಬಂಧಕ ಅನಿಷ್ಟಕಾರಕ, ಬಂಧು ಉಪಕಾರ ಮಾಡದವ, ಸಾಧು ಸತ್ಕರ್ಮಿ, ಪಾಪಿ ದುಷ್ಕರ್ಮಿ ಇವರೆಲ್ಲರಲ್ಲೂ ಸಮಬುದ್ಧಿ ಉಳ್ಳವ ಯೋಗಿ ಶ್ರೇಷ್ಠನು ಎಂಬುದಾಗಿ ಆಪತತ ಅರ್ಥವನ್ನ ಶ್ರೀಕೃಷ್ಣ ಹೇಳ್ತಾನೆ. ಹೀಗಿದ್ದಾಗ ನಮ್ಮ ಮನಸ್ಸಿಗೆ ಮೂಡುವಂಥ, ಎಲ್ಲರಿಗೂ ಮನಸ್ಸಿಗೆ ಮೂಡುವಂಥ ಒಂದು ಪ್ರಶ್ನೆ, ಸಮಬುದ್ಧಿ ಅಂದರೆ ಏನು ಅಂತ. ನೋಡಿ, ಆಚಾರ್ಯರು ಒಂದು ಮಾತನ್ನು ಹೇಳ್ತಾರೆ. ಪ್ರಶಂಸನೆಗೆ ಅರ್ಹವಾದ ವೈಷ್ಣವನ್ನು ಪ್ರಶಂಸನೆ ಮಾಡದೇ ಇರುವುದು, ನಿಂದಾರ್ಹ ಹಾಗೂ ಅವೈಷ್ಣವನನ್ನು ನಿಂದಿಸದಿರುವುದು ಇದು ಕೂಡ ನಿಂದಾರ್ಹ. ಇದು ಕೂಡ ಶುದ್ಧ ವೈಷ್ಣವನಿಗೆ ಅಧರ್ಮವೆಂದು ಆಚಾರ್ಯರ ಮಾತು. ಸದ್ವೈಷ್ಣವರನ್ನು ಹೊಗಳಬೇಕು ಹಾಗೂ ನಿಂದಾರ್ಹರಾದಂಥ ಅವೈಷ್ಣವರನ್ನು ನಿಂದಿಸಬೇಕು. ಇದೆರಡೂ ಮಾಡದಿದ್ದರೆ ಅವನು ಶುದ್ಧ ವೈಷ್ಣವನಲ್ಲ, ಅದು ಅಧರ್ಮವೆಂದೇ ಆಚಾರ್ಯರ ಮಾತು. ಹೀಗಿರುವಾಗ ಎಲ್ಲರನ್ನೂ ಸಮಾನವಾಗಿ ನೋಡುವುದು ವೈಷ್ಣರಿಗೆ ವೈಷ್ಣವರಿಗೆ ಸಮಬುದ್ಧಿ ಎನ್ನಿಸಿಕೊಳ್ಳುವುದಿಲ್ಲ. ಹಾಗಾದರೆ ಸಮಬುದ್ಧಿ ಎಂದರೇನು ಎಂಬುದಕ್ಕೆ ಆಚಾರ್ಯ ವಿವರಿಸುತ್ತಾರೆ. ಗುಣಾನುಸಾರಿಣೀಂ ಪೂಜಾದಯಾಂ ದುಷ್ಟಿಂಚ ಯೋ ನರಃ ಸರ್ವಭೂತೇಷು ಕುರತೆ ತಸ್ಯ ವಿಷ್ಣು ಪ್ರಸೀದತಿ ಅಂತ. ಎಲ್ಲರನ್ನೂ ಒಂದೇ ರೀತಿ ಕಾಣುವುದು ಸಮಬುದ್ಧಿಯಲ್ಲಿ ವ್ಯಕ್ತಿಯ ಗುಣಾನುಸಾರವಾಗಿ ಉಚ್ಚ ನೀಚ ಪೂಜೆಯೇ ಹೊರತು ಆರ್ಯಪ್ರೀತಿಕವೇ ವಿನಃ ಎಲ್ಲರಿಗೂ ಸಮಾನ ಗೌರವವಲ್ಲ. ಸುಹೃತ್, ಮಿತ್ರ ಮುಂತಾದವರು ಅಂತರ್ಯಾಮಿತ್ವದಿಂದ ಇರುವ ಭಗವದ್ರೂಪಗಳೆಲ್ಲವೂ ಗುಣಪೂರ್ಣತ್ವ, ದೋಷ ದೂರಾದಿತ್ವ ಗುಣಗಳಿಂದ ಕೂಡಿದೆ. ಆ ರೂಪಗಳಲ್ಲಿರುವ ಧರ್ಮಗಳಲ್ಲಿ ಯಾವುದೇ ತಾರತಮ್ಯವಿಲ್ಲ ಎಂದು ತಿಳಿಯುವುದೇ ಸಮಬುದ್ಧಿ. ಮಿತ್ರದ್ವೇಷಿ ಇತ್ಯಾದಿಗಳಲ್ಲಿರುವ ಮಿತ್ರತ್ವ ದ್ವೇಷತ್ವ ಧರ್ಮವು ಭಗವಂತನಿಂದ ಪ್ರೇರಿತವಾಗಿದೆ. ಸ್ವತಂತ್ರನಾದ ಭಗವಂತನ ಅಧೀನವೇ ಎಲ್ಲ ಜೀವರಾಶಿಗಳಲ್ಲಿರುವ ಎಲ್ಲ ಧರ್ಮಗಳು ಎಂಬ ತಿಳುವಳಿಕೆಯೇ ಸಮಬುದ್ಧಿ. ಸುಹೃದಾದಿಗಳಲ್ಲಿ ಸುಹೃತ್ ತತ್ವವನ್ನು, ದ್ವೇಷಿಗಳಲ್ಲಿ ದ್ವೇಷಾದಿ ಬುದ್ಧಿಯನ್ನು ಕೊಡುವುದೇ ಕೊಡುವ ಭಗವಂತನ ಸಮಬುದ್ಧಿಯೇ ಹೊರತು ಎಲ್ಲರಲ್ಲೂ ಎಲ್ಲ ಧರ್ಮವಲ್ಲ. ಸುಹೃದಾದೀಷು ಶಾಕ್ತೋಕ್ತ ಪೂಜಾದಿ ಕೃತಿ ಅನ್ಯೂನ ಅನಧಿಕ ಯಾಸ್ಯಾಪಿ ಸಮಾಮತ ಅಂತ. ಅಂದರೆ ಸಮಾನಾಂ ವಿಷಮ ಪೂಜಾ ವಿಷಮಾಣಂ ಸಮಾತತ ಕ್ರಿಯತೆ ಯೇನ ದೇವೋಪಿ ಸ್ವಪಾದಾತ್ ಭ್ರಶ್ಯತೆ ಪುಮಾನ್ ಇತಿ ವಾದೆ ವಿತ್ತಂ ಬಂಧುವರ್ಯ ಕರ್ಮ ವಿದ್ಯಾ ಚೈವ ತು ಪಂಚಮಿ ಏತಾನಿ ಮಾನ್ಯಸ್ಥಾನಾನಿ ಗರಿಯೋ ಉತ್ತರೋತ್ತರಂ ಇತಿ ವಾದಃ. ಸುಹೃದಾದಿಗಳಲ್ಲಿ ಮಾಡುವ ಪೂಜೆಯು ಶಾಸ್ತ್ರೋಕ್ತವು ಶಾಸ್ತ್ರೋಕ್ತವೂ ತಾರತಮ್ಯ ಕಡಿಮೆಯಾಗಲಿ ಅಧಿಕವಾಗಲಿ ಆಗಬಾರದು. ಆದರೆ ತಾರತಮ್ಯಾನುಸಾರ ಗುಣಾನುಸಾರ ಪೂಜೆಯೇ ಸಮಪೂಜೆ ಎಂದು ಕರೆಸಿಕೊಳ್ಳುವುದು. ಪೂಜಾದಿ ಎಂಬುದಕ್ಕೆ ಸ್ತುತಿ, ಅಭಿವಂದನ, ನೈವೇದ್ಯಾದಿಗಳು ಎನ್ನುತ್ತಾರೆ ಭಾವರತ್ನ ಕೋಶಕಾರರು. ಸಮನಾದ ಅಂದರೆ ಗುಣಸಾಮ್ಯ ವ್ಯಕ್ತಿ, ಋಷಿ, ದೇವತೆಗಳಿಗೆ ಸಮನಾದ ಪೂಜೆಯು ಸ್ತುತಿ, ವಂದನ, ಅಭಿಷೇಕ, ನೈವೇದ್ಯ ಇತ್ಯಾದಿ ಗುಣಸಾಮ್ಯವಿಲ್ಲದವರಿಗೆ ಅವರವರ ತಾರತಮ್ಯಾನುಗುಣವಾಗಿ ಪೂಜೆಯೇ ವಿಹಿತ ಹೊರತು ಸಮನಾದ ದೇವತೆಗಳಿಗೆ ವಿಷಮದಿಂದಾಗಲಿ, ವಿಷಮ ದೇವತೆಗಳಿಗೆ ಸಮಾನವಾಗಲಿ ಸಮಾನ ಪೂಜೆಯಾಗಲಿ ವಿಹಿತವಲ್ಲ. ಹೀಗೆ ನ್ಯೂನ್ಯವಾಗಲಿ ಅಧಿಕ್ಯವಾಗಲಿ ಪೂಜೆ ಮಾಡಿದರೆ ತಾರತಮ್ಯ ವಿರುದ್ಧವಾಗಿಯೇ ಅಂಥವನು ನರಕಾದಿ ಅನರ್ಥವನ್ನು ಹೊಂದಬೇಕಾಗ್ತದೆ. ಧ್ಯಾನಯೋಗದ ಅಧಿಕಾರವನ್ನು ಕಳೆದುಕೊಳ್ತಾನೆ. ಧ್ಯಾನಯೋಗವಿಲ್ಲದೆ ನಮಗೆ ಮೋಕ್ಷವೂ ಇಲ್ಲ. ತಾರತಮ್ಯ ಹೇಗಿರಬೇಕು ಎಂಬುದನ್ನು ಆಚಾರ್ಯರೇ ವಿವರಣೆ ಕೊಡುತ್ತಾರೆ. ಧನವಂತನಿಗಿಂತ ಬಂಧು ಶ್ರೇಷ್ಠ, ಬಂಧುವಿಗಿಂತ ವಯೋಧಿಕ ಶ್ರೇಷ್ಠ, ವಯೋಧಿಕನಿಗಿನ್ನ ಕರ್ಮಾಚರಣೆ, ಯಜ್ಞ, ದಾನ, ಸದಾಚಾರ ಕರ್ಮನಿಷ್ಠನು ಶ್ರೇಷ್ಠ, ಅವನಿಗಿನ್ನ ವಿದ್ಯಾ ಆಧ್ಯಾತ್ಮ ಜ್ಞಾನನಿಷ್ಠ ಶ್ರೇಷ್ಠ. ಹೀಗೆ ಒಂದರಿಂದ ಒಬ್ಬರಿಗೆ ಅಧಿಕ ಪೂಜೆ ಸಮಪೂಜೆ ಎಂದು ಕರೆಸಿಕೊಳ್ತಾರೆ ಅಂತ ಆಚಾರ್ಯರು ಹೇಳ್ತಾರೆ. ಅದರಿಂದ ಮಾನ್ಯಸ್ಥಾನಕ್ಕೆ ಅನುಗುಣವಾಗಿಯೇ ಉಚ್ಚ ನೀಚ ಪೂಜೆಯೇ ಸಮಪೂಜೆ ಎಂದು ಕರೆಸಿಕೊಳ್ತಾರೆ. ಸಮದೇವತೆಗಳೆಂದರೇನು ಎಂಬ ಪ್ರಶ್ನೆಗೆ ಶ್ರೀಮದಾಚಾರ್ಯರು ಹೇಳ್ತಾರೆ, ಪಿತೃಣಾಂ ಸಪ್ತಕಂ ಯತ್ತತ್ ಕರ್ಮದೇವ ಸಮಂ ಮತಂ ವಿಶ್ವಾಮಿತ್ರ ಬ್ರಹ್ಮಪುತ್ರ ಸಮೋ ಮುನಿರುದಾಹೃತ. ಬೃಹತ್ ಭಾಷ್ಯದಲ್ಲಿ ಹೇಳುವಂಥ ಮಾತು. ಪಿತೃ ಸಪ್ತಕರು ಕರ್ಮದೇವತೆಗಳೇ ಸಮಾನರು, ವಿಶ್ವಾಮಿತ್ರರು ಬ್ರಹ್ಮಪುತ್ರರಿಗೆ ಸಮಾನರು, ಸಪ್ತರ್ಷಿಗಳು. ರುದ್ರ ಸರಸ್ವತಿ ವಾಯುರ್ಮುಕ್ತ ಶತಗುಣೋತ್ತರಾಹ ಏಕೋ ಬ್ರಹ್ಮಾಚ ವಾಯುಶ್ಚ ವಿಂದ್ರೋ ರುದ್ರ ಸಂ ಸಮಸ್ತಥ ಏಕೋ ರುದ್ರಸ್ತಥಾ ಶೇಷೋ ನ ಕಶ್ಚಿದ್ ವಾಯುನಾ ಸಮಃ ಅಂತ ಮಾತು ಹೇಳ್ತಾರೆ. ವಾಯು ಬ್ರಹ್ಮವಾಯು ಸಮರಾದ್ದರಿಂದ ಬ್ರಹ್ಮನನ್ನು ಮಾತ್ರ ಹೇಳಿದೆ. ಸರಸ್ವತಿ ಭಾರತಿ ಸಮರಾದ್ದರಿಂದ ಭ್ರಾ ಭಾರತಿಯನ್ನು ಗ್ರಹಣ ಮಾಡದೆ, ಶೇಷ ಗರುಡ ರುದ್ರ ಸಮರಾದ್ದರಿಂದ ಗರುಡಶೇಷರನ್ನು ಹೇಳದೆ ರುದ್ರನನ್ನು ಮಾತ್ರ ಹೇಳಿದೆ. ಈ ಮೂರು ಗುಣದವರು ಕ್ರಮದಿಂದ ನೂರು ಗುಣ ಜ್ಯೇಷ್ಠರೆಂದರೂ ನಕಶ್ಚಿದ್ ವಾಯುನಾ ಸಮ ಎಂದು ಯಾಕೆ ಹೇಳಿದ್ದಾರೆ ಎಂದರೆ, ರುದ್ರದೇವರು ಎಂದಿಗೂ ಗರುಡ ಪದವಿಗೆ ಬರದೇ ಹೋದರೂ ಶೇಷ ಗರುಡ ರುದ್ರ ಸಮಾನರು. ಕಾಮ ಎಂದೂ ಇಂದ್ರ ಪದವಿಗೆ ಬರುವವನಲ್ಲ, ಆದರೂ ಇಂದ್ರನಿಗೆ ಕಾಮನು ಸಮನು. ಹಾಗೆ ಬೇರೆ ಪದವಿಯವರು ರುಜುಗಳನ್ನು ಬಿಟ್ಟು ಬ್ರಹ್ಮದೇವರಿಗೆ ಬರುವ ರುಜುಗಳನ್ನು ಬಿಟ್ಟು ವಾಯುದೇವರಿಗೆ ಸಮರಿದ್ದಾರಾ ಎಂಬ ಪ್ರಶ್ನೆ ಬಂದರೆ ನಕಶ್ಚಿದ್ ವಾಯುನಾ ಸಮಃ. ಬ್ರಹ್ಮ ಪದವಿಗೆ ಬರುವವರು ಮಾತ್ರ ವಾಯುದೇವರಿಗೆ ಸಮಾನರು ಎಂದು ಶಿವಾದಿರಾಜರು, ವರದರಾಜೀಯದಲ್ಲಿ ವರದರಾಜೀಯ ಸಂಕರ್ಷಣ ತೀರ್ಥರು, ತಾಮ್ರಪರ್ಣಿ ಎಲ್ಲ ವ್ಯಾಖ್ಯಾನಕಾರರು ತಿಳಿಸಿದ್ದಾರೆ. ಬ್ರಹ್ಮ ಪದವಿಗೆ ಬರುವ ವಾಯುದೇವರು ಹೇಗೆ ಬ್ರಹ್ಮ ಸಮಾನರೆಂದು ಪರಿಗತರು ಪರಿಣಿ ಪರಿಗಣನೆಯನ್ನು ನಾವು ತೆಗೆದುಕೊಳ್ತೀವೋ, ರುದ್ರದೇವರು ಶೇಷನಿಗಿನ್ನೂ ಕಲ್ಪಸಾಧನೆ ವ್ಯತ್ಯಾಸವಿದ್ದರೂ ಶೇಷನಿಗೆ ಸಮಾನೆಂದು ನಾವು ಸಮಾನರೆಂದು ಕರೆಸಿದ್ದಾರೋ ಹಾಗೆ ವಾಯು ಪದವಿಗೆ ಬರುವ ಲಾತವ್ಯರು ಕೂಡ ವಾಯುದೇವರಿಗೆ ಸಮಾನರು ಅಂತ ಪರಿಗಣಿಸಲೇಬೇಕಾಗ್ತದೆ. ಅಂದ ಮೇಲೆ ಸಮದೇವತೆಗಳಿಗೆ ಸಮಪೂಜೆ ವಿಹಿತವಲ್ವಾ? ಅಸಮಾನ ಪೂಜೆ ವಿಹಿತವಲ್ಲ ಎಂಬ ಆಚಾರ್ಯರ ಮಾತಿನಂತೆಯೇ ಶ್ರೀ ವಾದಿರಾಜರು ಲಾತವ್ಯಾತ್ಮಕ ರುಜುವೆಂದು ಮುಂದಿನ ಕಲ್ಪದಲ್ಲಿ ವಾಯುಪದವಿಗೆ ಬರುವವರೆಂದು ಆಖ್ಯಾನಾದಿ ಗ್ರಂಥಗಳಿಂದ ಪುರಾಣಾದಿ ಗ್ರಂಥಗಳಿಂದ ಸಿದ್ಧವಿರುವುದರಿಂದ ರಾಜರ ವಾಯು ಸಮೋಚಿತತ್ವ ಪೂಜೆಯು ಶಾಸ್ತ್ರವಿಹಿತ ಸತ್ಸಂಪ್ರದಾಯವು ಗೀತಾಭಾಷ್ಯವು ಮಹಾಭಾರತಾತ್ಮನಿರ್ಣಯಕ್ಕೆ ಅನುಗುಣವಾಗಿಯೂ ಸಮ್ಮತವಿರುವ ಪೂಜಾ ಕ್ರಮವೇ ಆಗಿದೆ. ಅದರಿಂದ ಆಖ್ಯಾನ ಗ್ರಂಥ ಒಪ್ಪಿರುವ ರುಜುವಾದಿಗಳಾದ ಶ್ರೀ ವಾದಿರಾಜರ ಭಕ್ತರಿಂದ ಶ್ರೀರಾಜರ ಸಮ ಸಮತ್ವ ಪೂಜೆಯು ಇದಮೇವ ಮಹಾಪ್ರೀತಿ ಸಾಧನಂ ಎಂಬ ರಾಜರ ವಾಕ್ಯದಂತೆ ಪರಮ ಪ್ರಮಾಣವು ಉಪಾಸನಾರ್ಹವೆಂಬುದು ನಿಸ್ಸಂಶಯವಾದಂಥ ವಿವಾದ ವಿವಾದರಹಿತವಾದಂಥ ನಿಸ್ಸಂಶಯವಾದಂಥ ಕ್ರಮ. ಅದರಲ್ಲ ಅದರಲ್ಲಿ ಅನುಮಾನವೇ ಬೇಡ. ರುಜುತ್ವವನ್ನು ಒಪ್ಪದವರಿಗೆ ಆಚಾರ್ಯ ವಾಯುತ್ವವನ್ನು ಒಪ್ಪದೆ ಮಧ್ವೇತರರಿಗೆ ಹೇಗೆ ಮಧ್ವೋಪಾಸನೆ ವಿಹಿತವಲ್ಲವೋ ಹಾಗೆ ಅಹಿತವೇ ಸರಿಯ. ಫಲವು ಆಚಾರ್ಯರ ವಾಕ್ಯಕ್ಕೆ ಅನುಗುಣವಾಗಿ ಎಲ್ಲರಿಗೂ ಲಭಿಸ್ತದೆ. ಗುಣಾನುಸಾರಣೀಂ ಪೂಜಾಂ ತಸ್ಯ ವಿಷ್ಣು ಪ್ರಸೀದತಿ ಎಂದು ಆಚಾರ್ಯರು ಹೇಳುವುದರಿಂದ ಶ್ರೀ ವಾದಿರಾಜರು ಗುರುಮಖಿಲ ಗುಣಜ್ಞಂ ಸದ್ಗುಣೈಕಾದಿವಾಸಂ ಶಮಧಮ ಪರಿನಿಷ್ಠಂ ಸತ್ವನಿಷ್ಠಂ ವರಿಷ್ಠಂ ಸಕಲ ಸುಜನಶಿಷ್ಟಂ ನಿತ್ಯ ನಿರ್ಧೂತ ಕಷ್ಟಂ ಹಯಮುಖ ಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಹ ಎಂದು ಆದೇಶವಿತ್ತಿರುವುದರಿಂದ ವಾದಿರಾಜರಲ್ಲಿ ಆಪ್ತತೆ ಉಳ್ಳವರೆಲ್ಲ ಅಖಿಲ ಗುಣಜ್ಞರಾದ ವಾಯುದೇವರಂತೆ ಪರಶುಕ್ರತ್ರಮರೇ ಆದ ಆಗಿರುವುದರಿಂದ ಸರ್ವಜ್ಞರು ಜಗದ್ಗುರುಗಳು ಆದ ವಾಯುದೇವರಿಗೆ ಮಾಡುವ ಸ್ತೋತ್ರ, ವಂದನ, ಅಭಿಷೇಕ, ನೈವೇದ್ಯಾದಿಗಳಂತೆ ವಾಯು ಸಮತ್ವದಲ್ಲೇ ಸಕಲ ಪೂಜೆಯು ರಾಜರಿಗೆ ವಿಹಿತವಾಗಿದೆ. ಹಾಗೆ ಮಾಡದಿದ್ದರೆ ನರಕವಾಗ್ತದೆ ಎಂಬ ಆಚಾರ್ಯರ ವಾಕ್ಯ ಭಯದಿಂದಲೂ ಶ್ರೀರಾಜರ ಮೇಲಿನ ಗುರುತ್ವದ ಭಕ್ತಿಯಿಂದಲೂ ವಾಯು ಸಮೋಚಿತ ರಾಜರ ಪೂಜೆಯು ಬಿಡಲಾಗದ ಅವಶ್ಯ ಕರ್ತವ್ಯ ಆಗಿದೆ. ಅದು ಮಾಡಲೇಬೇಕು. ಹಾಗೆ ಮಾಡುವುದರಿಂದ ಜಗದ್ಗುರುಗಳಾದ ವಾಯುದೇವರ ಶ್ರೀರಾಜರ ಇಬ್ಬರ ಆಜ್ಞೆಯು ಪರಿಪಾಲಿಸಿದಂತಾಗ್ತದೆ. ತಸ್ಯ ವಿಷ್ಣು ಪ್ರಸೀದತಿ ಎಂಬ ಆಚಾರ್ಯರ ಮಾತಿನಂತೆ ಶ್ರೀಹರಿಯ ಪರಮಾನುಗ್ರಹವು ರಾಜರು ಹೇಳಿದಂತೆ ಯೋಮಾಂ ದೇವಂ ವಿಜಾನಾತಿ ರುಷ್ಟಂ ಪುಣ್ಯಕರ್ನರಃ ಸಿಯಾತಿ ನಿಲಯಂ ಪುಣ್ಯಂ ಯದ್ಗತ್ವಾ ನಿವರ್ತತೆ ಎಂಬುದಾಗಿ ಮೋಕ್ಷವು ಕರಗತವಾದಂತೆಯೇ ಎಂಬುದರಲ್ಲಿ ಎಲ್ಲಷ್ಟು ಸಂಶಯ ಬೇಡ. ಸರ್ವಾಭಿಷ್ಟ ಪ್ರದಾಂ ಸತಾಂ ಎಂಬಂತೆ ಶ್ರೀ ಹಯಗ್ರೀವನ ಪರಮಾನುಗ್ರಹ ನಿಶ್ಚಿತವಾಗಿ ಆಗ್ತದೆ. ಇನ್ನು ಆಚಾರ್ಯರು ಹೇಳಿದಂತೆ ಪ್ರಶಂಸನೆಗೆ ಅರ್ಹರಾದವರನ್ನು ಪ್ರಶಂಸೆ ಮಾಡದಿದ್ದರೆ ಹೇಗೆ ದೋಷವೆಂದಿದ್ದಾರೋ ಹಾಗೆ ರುಜುಗಳಾದ ರಾಜರನ್ನು ರುಜು ಎಂದು ಹೇಳದಿದ್ದರೂ ಮಹಾದೋಷ ಪ್ರಾಪ್ತಿ. ಹಯಗ್ರೀವನ ನಿತ್ಯಪರೋಕ್ಷವುಳ್ಳ ರಾಜರನ್ನು ಯಥಾರ್ಥ ಸ್ವರೂಪವಾಗಿ ರುಜುಗಳೆಂದು ಉಪಾಸಿಸಬೇಕು. ಪ್ರಶಂಸನ ಮಾಡದ ಮಹಾದೋಷದಿಂದ ರಾಜರ ಭಕ್ತರು, ನಾವಂತೂ ರಾಜರ ಭಕ್ತರಂತೂ ಇದರಿಂದ ಪಾರಾಗೋಣ. ಒಮ್ಮೆ ಸರಪಳಿ ಕೃಷ್ಣಾಚಾರ್ಯರೆಂಬುವರು ಸತ್ಯಪಾರಾಯಣರ ಶಿಷ್ಯರವರು ಸ್ವಪ್ನಸೂಚಿತವಾಗಿ ಹಯಗ್ರೀವರ ಸೇವೆಗೆಂದು ಸೋದೆ ಮಠಕ್ಕೆ ಬಂದು, ಆಗ ವೃಂದಾವನಾಚಾರ್ಯರ ಕಾಲ, ಅವರ ಶಿಷ್ಯರಾದರು. ಒಮ್ಮೆ ವೃಂದಾವನಾಚಾರ್ಯರು ಪೂಜೆ ಮಾಡುತ್ತಿದ್ದಾಗ ರಾಜರು ಪ್ರಾಣದೇವರನ್ನು ಒಂದೇ ತಟ್ಟೆಲಿಡುವುದನ್ನು ಮರೆತು ಅಕಸ್ಮಾತ್ ಬೇರೆ ತಟ್ಟೆಲಿಟ್ಟರು. ಆಗ ಎದುರಿಗಿದ್ದ ಒಬ್ಬ ವ್ಯಕ್ತಿಯಲ್ಲಿ ಭೂತರಾಜರು ಆವಿಷ್ಟರಾಗಿ ಕಣ್ಣು ಕೆಂಪಾಗಿ ಮಾಡಿಕೊಂಡು ರುದ್ರಾವತಾರವನ್ನು ತೋರಿಸಿದರು. ತಕ್ಷಣ ಆ ಸತ್ಯವನ್ನು ಅರಿತಂಥ ವೃಂದಾವನಾಚಾರ್ಯರು ಆ ಗುರುಗಳು ಮೊದಲಿನಂತೆ ಸಮ ತಟ್ಟೆ ಒಂದೇ ತಟ್ಟೆಯಲ್ಲಿಟ್ಟು ಸಮಪೂಜೆಯನ್ನು ಮಾಡಿದರು. ಇದರಿಂದ ರಾಜರ ಅತ್ಯಂತ ಪ್ರೀತಿ ಶಿಷ್ಯರು ಅಮಾನುಷ ಘಟನೆ ಕಾರಣರಾದ ಬದರಿಯಿಂದ ತ್ರಿವಿಕ್ರಮ ದೇವರನ್ನು ತಂದವರು ಭಾವಿ ರುದ್ರ ಪದವಿಗೆ ಬರುವವರಾದ ಭೂತರಾಜರು ಸಮತ್ವ ಪೂಜಾ ಧುರೀಣರೆಂದೇ ಮೇಲಿನ ಘಟನೆಯಿಂದ ಸಿದ್ಧವಾಗಿರುವಾಗ ಹುಲುಮಾನವರಾದಂಥ ನಾವು ಊಹಾಪೋಹ ಪೂರ್ವಪಕ್ಷ ತರ್ಕಗಳಿಂದ ಸಮತ್ವ ಪೂಜೆ ನಿರಾಕರಿಸಲ್ಪಟ್ಟರೆ, ಆಕ್ಷೇಪಿಸಲ್ಪಟ್ಟರೆ, ನಿಂದಾತ್ಮಕ ಮಾತುಗಳಾಡಿದರೆ ಜಗದ್ಗುರುಗಳಾದ ರಾಜರಿಗಾದ ಕುಂದೇನದರಲ್ಲಿ? ಅವ್ರಿಗೆ ಯಾವ ಕುಂದೂ ಇಲ್ಲ. ಮಧ್ವರ ದಂಡವನ್ನೇ ಮುರಿತೇನೆಂದು ಬಂದ ದಂಡ ವ್ಯಕ್ತಿಗಳನ್ನು ನಾವು ಇತಿಹಾಸದಲ್ಲಿ ಕಂಡಿರುವಾಗ ರಾಜರ ಮೇಲಿನ ಆಗ್ರಹದಿಂದ ನಿಂದಿಸುವವರನ್ನು ನಾವು ನೋಡಿದ್ದೇವೆ. ಶ್ರೀ ಮಧ್ವರ ಮಹಿಮೆಗೆ ಹೇಗೆ ಅಲ್ಪದಿಂದ ಬಾಧಕವಿಲ್ಲವೋ ಹಾಗೆ ರಾಜರ ನಿಂದಕರನ್ನು ಉದಾಸೀನದಿಂದ ಉಪೇಕ್ಷಿಸುವುದೇ ದೊಡ್ಡ ಮದ್ದು, ಉದಾಸೀನವೇ ಮದ್ದು. ಶುಕ್ತುಕ್ತ ಮಹಿಮೆ ಉಳ್ಳ ವಿಶೇಷ ಗರುಡ ರುದ್ರ ರುದ್ರವಂದಿತರಾದಂಥ ರುಜುಸ್ವರೂ ರುಜುಸ್ವರೂಪರಿಗೆ ನಾವು ಮಾಡುವ ಸೇವೆಯಾದರೂ ಏನು? ಅವರು ಉಪದೇಶಿಸುವ ವಿಚಾರಗಳನ್ನು ಅವರು ಉಪದೇಶಿಸಿದಂತೆ ನಡೆದುಕೊಳ್ಳುವುದೇ ರುಜುಗಳಿಗೆ ಹಾಗೂ ಇತರ ದೇವತೆಗಳಿಗೆ ನಾವು ಸಲ್ಲಿಸುವ ಮಹಾಗೌರವ. ಅದರಂತೆ ನಡೆದು ಭೂತರಾಜರ ವಾದಿರಾಜರ ರುದ್ಧವಾಸಿಯಾದ ಹಯಗ್ರೀವರ ಅನುಗ್ರಹಕ್ಕೆ ಪಾತ್ರರಾಗಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ದಾಸ ಧುರೀಣರಾದ ವಿಜಯದಾಸಾದಿ ರಾಜರ ಅನುಗ್ರಹಗಳಲ್ಲಿ ಅಜ್ಞಾನ, ಮೋಹ, ಭ್ರಾಂತಿ ಆಪಾದಿಸದೆ ನಾವು ವಿಜಯದಾಸರು ಹೇಳಿದ ಮಾರ್ಗದಲ್ಲಿ, ರುಜುಮಾರ್ಗದಲ್ಲೇ ನಾವು ಸಾಗಿ ನಾವು ಧನ್ಯರಾಗೋಣ ಅಂತ ಹೇಳ್ತಾ ವಾದಿರಾಜರ ಅಂತರ್ಯಾಮಿಯಾದಂತಹ ಹಯಗ್ರೀವರ ಸ್ವಾಮಿಯಲ್ಲಿ ನಾನು ಇದನ್ನು ಅರ್ಪಣೆ ಮಾಡ್ತಿದ್ದೇನೆ. ಶ್ರೀಕೃಷ್ಣ ಅರ್ಪಣೆ.